Praise Lord, good morning. ಕರ್ತನು ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಯೇಸುವಿನೊಂದಿಗೆ ಪ್ರತಿದಿನವೂ ಎಂಬ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿ ಇದೆ ಎಂಬುದಾಗಿ ನಾನು ನಂಬ್ತೇನೆ. ಅನೇಕರು ಸಬ್ಸ್ಕ್ರೈಬ್ಗಳನ್ನು ಮಾಡ್ತಾ ಇದ್ದೀರಿ, ಅನೇಕರು ನಿಮ್ಮ ವಿಜ್ಞಾಪನೆಗಳನ್ನು ನನಗೆ ತಿಳಿಸ್ತಾ ಇದ್ದೀರಿ, ಅನೇಕರು ಪ್ರೋತ್ಸಾಹಪಡಿಸಿ ನಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ಹೇಳ್ತಾ ಇದ್ದೀರಿ. ಇನ್ನೂ ಅದನ್ನು ಮುಂದುವರಿಸಿ ಅನೇಕರಿಗೆ ತಿಳಿಯಪಡಿಸಿರಿ, ನಿಮಗೂ ಆಶೀರ್ವಾದವಾಗಿರ್ತದೆ. ಕರ್ತ ನಿಮ್ಮನ್ನು ಆಶೀರ್ವದಿಸ್ತಾರೆ. ಹೌದು ರೀ, ಇವತ್ತು ಅನೇಕರು ದೇವರ ಭಯವಿಲ್ಲದೆ ನಡೆದುಕೊಳ್ತಾ ಇದ್ದಾರೆ. ಅವರಿಗೆ ಆ ಭಯಭಕ್ತಿನೇ ಕಾಣಲ್ಪಡೋದಿಲ್ಲ. ಆದರೆ ಅನೇಕ ವಿಷಯಗಳಲ್ಲಿ ನಾವು ಯೋಚನೆ ಮಾಡ್ತೇವೆ, ದೇವರು ನಾವು ತಪ್ಪು ಮಾಡಿದ್ರು ಕೂಡ ಕೂಡಲೇ ದಂಡಿಸ್ಬಿಡ್ತಾರೆ ಎಂಬುದಾಗಿರುವಂಥ ಭಯ ನಮ್ಮಲ್ಲಿ ಇರ್ತದೆ. ಖಂಡಿತ ನಮಗೆ ತಪ್ಪು ಮಾಡಿದ್ರೆ, ಪಾಪ ಮಾಡಿದ್ರೆ, ದೇವರ ಭಯವಿಲ್ಲದವರಾಗಿ ನಾವು ನಡ್ಕೊಂಡ್ರೆ ದಂಡನೆ ತಪ್ಪುವುದೇ ಇಲ್ಲ. ಆದರೆ ದೇವರ ವಾಕ್ಯ ಒಂದು ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಡುತ್ತದೆ, ನಾವು ತಪ್ಪು ಮಾಡಿದ್ರು ಕೂಡ ನಮ್ಮನ್ನು ಕನಿಕರಿಸುವ ಆತನು ಆತನಾಗಿದ್ದಾರೆ. ಆ ಕನಿಕರ ನಮ್ಮನ್ನು ನಡೆಸ್ತಾ ಬರ್ತದೆ. ಆ ಕನಿಕರವೇ ನಮ್ಮನ್ನು ಎಲ್ಲ ಪಾಪಗಳನ್ನು ಕ್ಷಮಿಸುವ ಕಡೆಗೆ ನಡೆಸಿಕೊಂಡು ಹೋಗ್ತದೆ. ತಪ್ಪು ಮಾಡಿದ್ರು ಕೂಡ ಇವತ್ತು ಎತ್ತ ಮಕ್ಕಳನ್ನು ತಪ್ಪು ಮಾಡಿಬಿಟ್ರೆ ಅವ್ರನ್ನ ಬಿಟ್ಬಿಡ್ತೇವಾ? ಅವ್ರನ್ನ ದಂಡಿಸ್ತೇವೆ ತಾನೇ. ತಪ್ಪು ಮಾಡಿದಾಗ, ಏಯ್ ನೀನು ಬೇಡ, ನೀನು ನನ್ನ ಮಗನೇ ಅಲ್ಲ ಅಂತೇಳಿ ಅನೇಕರು ಹೇಳೋದುಂಟು. ಆದರೆ ಹೇಳಿದ ಪ್ರಕಾರವಾಗಿ ಮಗನೇ ಅಲ್ಲ ಅಂತೇಳಿ ತಳ್ಳಿಬಿಡ್ತೀರಾ? ತಳ್ಳೋದಿಲ್ಲ ತಾನೆ. ಆ ರೀತಿಯಾಗಿಯೇ ನಾವು ತಪ್ಪು ಮಾಡಿದಾಗ, ನಾವು ಪಾಪದಲ್ಲಿ ಬಿದ್ದಾಗ ಕರ್ತನು ನಮ್ಮನ್ನು ಕನಿಕರಿಸಿ, ಈಗಲ್ಲಪ್ಪ, ಹೀಗಿರು, ಈ ರೀತಿಯಾಗಿ ನಡ್ಕೋ ಎಂಬುದಾಗಿ ಹೇಳುವ ದೇವರಿದ್ದಾರೆ. ಇವತ್ತು ಮುಂಜಾನೆ ನಿಮಗೋಸ್ಕರವಾಗಿ ಒಂದು ವಾಕ್ಯವನ್ನು ಓದಲಿಕ್ಕೆ ಬಯಸ್ತೇನೆ. ಕೀರ್ತನೆಗಳ ಪುಸ್ತಕ 103ನೇ ಕೀರ್ತನೆ 13ನೇ ವಾಕ್ಯ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿ ಉಳ್ಳವರನ್ನ ಕನಿಕರಿಸುತ್ತಾನೆ. ಈ ವಾಕ್ಯದಿಂದ ನಾನು ತಪ್ಪು ಮಾಡಿದ್ರು ದೇವ್ರು ಕನಿಕರಿಸ್ತಾನೆ ಎಂಬುದಾಗಿ ಯೋಚನೆ ಮಾಡ್ತೀರಾ? ದೇವ್ರು ಖಂಡಿತ ಕನಿಕರಿಸ್ತಾರ್ರಿ. ಆತನು ಯಾವತ್ತಿಗೂ ನಮ್ಮನ್ನು ತಳ್ಳಿ ಬಿಡೋದಿಲ್ಲ, ನಮ್ಮ ಪಾಪಗಳನ್ನು ಲೆಕ್ಕದಲ್ಲಿ ಇಟ್ಟುಕೊಳ್ಳೋದಿಲ್ಲ, ಅದನ್ನು ತಳ್ಳಿ ಹಾಕ್ಬಿಡ್ತಾರೆ, ಮರೆತು ಬಿಡ್ತಾರೆ. ನಾವು ಹೇಗೆ ಎತ್ತ ಮಕ್ಕಳು ತಪ್ಪು ಮಾಡಿದಾಗ ನಾವು ಅವ್ರನ್ನ ಕ್ಷಮಿಸಿ ಕನಿಕರಿಸಿ ಇನ್ನು ಮುಂದೆ ನೀನು ಮಾಡಬೇಡ ಎಂಬುದಾಗಿ ತಿದ್ದುತ್ತೇವೋ ಆ ರೀತಿಯಾಗಿ ನಮ್ಮನ್ನು ತಿದ್ದುತ್ತಾರೆ. ಆದರೆ ಅದೇ ದೇವರು ದಹಿಸುವ ಅಗ್ನಿಯಾಗಿದ್ದಾರೆ. ನಮ್ಮನ್ನು ದಂಡಿಸಲಿಕ್ಕೂ ಆತನು ಶಕ್ತನಾಗಿದ್ದಾನೆ. ನಮ್ಮನ್ನು ದಂಡಿಸ್ತಾರೆ, ನಮ್ಮನ್ನು ಕ್ರಮಪಡಿಸ್ತಾರೆ, ನಮ್ಮನ್ನು ಸ್ಥಿರಪಡಿಸ್ತಾರೆ. ಆ ಸ್ಥಿರತೆಗೆ ನಾವು ತಗ್ಗಿ ಬಗ್ಗಿ, ದೇವರೇ ನೀನು ನನ್ನನ್ನು ಕನಿಕರಿಸುವ ದೇವರು, ನೀನು ನನ್ನನ್ನು ಕ್ಷಮಿಸುವ ದೇವರು, ನನ್ನ ತಪ್ಪುಗಳನ್ನು ಒಪ್ಪಿಕೊಳ್ತೀನಿ ಎಂಬುದಾಗಿ ಬಿಟ್ಟು ಬಿಡುವಾಗ ಆ ಕನಿಕರ ನಮಗೆ ದೊರೆಯುತ್ತದೆ. ಆ ಕನಿಕರದಲ್ಲಿ ನೆಲೆ ನಿಲ್ಲೋಣ, ಕರ್ತನ ಪ್ರಸನ್ನತೆಯನ್ನು ಹೊಂದಿಕೊಳ್ಳೋಣ. ಈ ವಾಕ್ಯದಿಂದ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣವ. ಕರ್ತನೇ, ಈ ದಿನದಲ್ಲಿ ನಮ್ಮನ್ನು ಕನಿಕರಿಸುವ ದೇವರು ನೀವಾಗಿದ್ದೀರಿ. ನಾವೆಷ್ಟೋ ತಪ್ಪುಗಳನ್ನು ಮಾಡಿ ಎಡವುವವರಾಗಿದ್ದೇವೆ, ಭಯಭಕ್ತಿ ಇಲ್ಲದವರಾಗಿ ನಿಮ್ಮನ್ನು ದುಃಖಪಡಿಸುವವರಾಗಿದ್ದೇವೆ. ಈ ಮುಂಜಾನೆ ನಿಮ್ಮನ್ನು ದುಃಖಪಡಿಸುವಂತಹ ಯಾವುದೇ ಪಾಪಗಳು ನಮ್ಮಲ್ಲಿ ಇದ್ರೂ ಕೂಡ ನಮ್ಮನ್ನು ದಯಮಾಡಿ ಕನಿಕರಿಸಿ ಕ್ಷಮಿಸಬೇಕೆಂಬುದಾಗಿ ಕೇಳಿಕೊಳ್ಳುತ್ತೇವೆ. ನಮ್ಮನ್ನು ಕನಿಕರಿಸುವ ದೇವರೇ, ನಿಮ್ಮ ಬಳಿ ಒಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.